ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನಂತ ಗೆಸ್ ಮಾಡ್ತಾ ಇದ್ದೀರಾ ಅಲ್ವಾ? ಎಕ್ಸಾಕ್ಟ್ಲಿ ಅದೇ carrot halwa. Carrot halwa ಇಷ್ಟು ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟೊಂದು ಸ್ಮೂತಾಗಿ ಸ ಸ್ಮೂತಾಗಿ ಮತ್ತು ಈಸಿ ಮೆಥಡ್ ಒಳಗೆ ನಾನು ಕ್ವಿಕ್ಕಾಗಿ ಮಾಡುವಂಗೆ carrot ಹಲ್ವಾನ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾನೆ. ಮತ್ತು ಏನು ಬೇಕು ಅನ್ನೋದನ್ನು ಜಾಸ್ತಿ ಏನು ಪದಾರ್ಥ ಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಪದಾರ್ಥದಲ್ಲಿ ರೆಡಿ ಮಾಡ್ಕೊಂಡು ತಿನ್ಬೋದು. ಬರೀ ನೋಡೋಣ ಇವಾಗ ಹೆಂಗೋ ಅಂತೇಳಿ. ಈ ಥರ ದೊಡ್ಡ ದೊಡ್ಡ carrot ಇರ್ತಾವಲ್ರಿ, ದಪ್ಪ ದಪ್ಪ ಕ್ಯಾರೆಟನ್ನು ತಗೊಂಡು ಅದನ್ನು ಗಜ್ರಿ ಗಜ್ರಿ ಮ್ಯಾಗಿನ ಸೊಪ್ಪೆಲ್ಲ ಸುಲ್ಕೋಬೇಕು ನೋಡಿರಿ. ಮ್ಯಾಗಿನ ಸೊಪ್ಪೆಲ್ಲ ಸುಲ್ಕೊಂಡು ಈ ಥರ ತುರಿಮಣಿ ಇರ್ತೈತಲ್ರಿ, ತುರಿಮಣಿ ಸಹಾಯದಿಂದ ನಾವು ಅದನ್ನು ತುರ್ಕೋಬೇಕ್ರಿ. ಫುಲ್ ಅದನ್ನೆಲ್ಲ ತುರ್ಕೊಂಡು ಆದ್ಮೇಲೆ ಒಂದು ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು, ಕಡಾಯಿ ಕಾದಾದ್ಮೇಲೆ ರೀ ಅದೆಲ್ಲ ಏನು ತುರಿದು ಇಟ್ಕೊಂಡಿರ್ತೀವಲ್ರಿ ನಾವು ಗಜ್ರಿನ, ಅದ್ರಲ್ಲಿ ಹಾಕ್ಕೊಂಡು ಫುಲ್ ಹಸಿ ಹಸಿ ವಾಸನೆ ಅಥವಾ ನೀರಿನ ಅಂಶ ಯಾವುದೇ ಇರಬಾರ್ದು ರೀ. ನೀರಿನ ಅಂಶ ಅದು ಎಲ್ಲನೂ ಹೋಗೋವರೆಗೂ ನಾವು ಅದನ್ನು ಏನು ಮಾಡ್ಬೇಕಂತಂದ್ರೆ ಫುಲ್ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅದನ್ನು ಫುಲ್ ಫ್ರೈ ಮಾಡ್ಕೊಂಡು ಆದಮೇಲೆ ಗೊತ್ತಾಗತ್ತೆ ಅದು ಫ್ರೈ ಆಗೈತೋ ಇಲ್ಲೋ ಅಂಥೇಳಿ. ಫುಲ್ ಮೆತ್ತಗಾಗತ್ತೆ ರೀ, ಸ್ಮೂತ್ ಆಗತ್ತೆ ರೀ. ಅದೆಲ್ಲ ಅದಾದಮೇಲೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ತುಪ್ಪನ ಹಾಕೋಬೇಕು ನೋಡಿರಿ. ತುಪ್ಪನ ಹಾಕೊಂಡಾದ್ಮೇಲೆ ಮತ್ತೆ ಅದನ್ನು ನೀಟಾಗಿ ಕರಗಿಸ್ಕೋಬೇಕ್ರಿ, ಅಂದರೆ ತಿರುಗಿಸ್ಕೋಬೇಕ್ರಿ, ಫುಲ್ ತಿರುಗಿಸ್ಕೋಬೇಕ್ರಿ. ಅದು ತಿರುಗಿದಾದ್ಮೇಲೆ ಮೆತ್ತಗಾಗುತ್ತೋ ಇಲ್ವೋ, ಈ ಥರ ಮೆತ್ತಗಾಗತ್ತೆ ರೀ ಅದು. ಈ ಥರ ನೀರಿನ ಅಂಶ ಕಡಿಮೆನೂ ಆಗುತ್ತೆ. ಅವಾಗ ನಾವು ಏನು ಮಾಡಬೇಕು ಅಂತಂದರೆ ಹಾಲನ್ನು ಹಾಕ್ಕೋಬೇಕ್ರಿ. ಒಂದು ಬಟ್ಲು ಹಾಲನ್ನು ತಗೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಹಾಲನ್ನು ಹಾಕ್ಕೊಳ್ಳಿ. ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಬಟ್ಲ ಎಲ್ಲನೂ ಹಾಲನ್ನು ಹಾಕ್ಕೊತಾರೆ. ಹಾಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಸ್ವಲ್ಪ ಸ್ವಲ್ಪನೇ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟೇ ಹಾಲನ್ನು ಹಾಕ್ಕೊಂಡು ಇದನ್ನು ಈ ಥರ ತಿರುಗಿಸ್ಕೊಂಡು ಬಂದು ಒಂದು ಐದು ಐದು ನಿಮಿಷ ಈ ಥರ ಮುಚ್ಚಿಟ್ಬಿಡಿ, ಅದು ಉಮ್ಗೊಳ್ಳುತ್ತೆ. ಅದಾದ ನಂತರ ಉಮ್ಗೊಂಡು ಆದ ನಂತರ ನಾವು ಇವಾಗ ಏನಾಗಬೇಕು ಅಂದರೆ ಮತ್ತೆ ನೀಟಾಗಿ ಅದನ್ನು ತಿರುಗಿಸ್ಕೋಬೇಕ್ರಿ. ಇವಾಗ ನೋಡಿರಿ, ಹಾಲು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ ಅದು. ಇವಾಗ ಫುಲ್ ಅದನ್ನು ಇದನ್ನ ಆದಮೇಲೆ ನಾವು ಸಕ್ಕರೆ ತೊಗೋತೀವಲ್ಲ, ಸಕ್ಕರೆನ ಒಂದು ಬಟ್ಲು ಸಕ್ಕರೆನ ತೊಗೊಂಡಿದ್ದೀನಿ ರೀ ನಾನು. ಒಂದು ಬಟ್ಲು ಅಂದರೆ ಅದು ಒಂದು ಬಟ್ಲ ಒಂದು ಬಟ್ಲ ಸಕ್ಕರೆನ, ಸಕ್ಕರೆ ನಾವು ಸ್ವೀಟ್ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ. ಮತ್ತು ಒಬ್ಬ ಕೆಲವೊಬ್ಬರಿಗೆ ಸ್ವೀಟ್ ಕಡಿಮೆ ಬೇಕಾಗುತ್ತೆ, ಇನ್ನು ಕೆಲವೊಬ್ಬರಿಗೆ ಸ್ವೀಟ್ ಜಾಸ್ತಿ ಬೇಕಾಗುತ್ತೆ. ಸೊ ನಿಮ್ಮ ಸ್ವಾದಾನುಸಾರ ನೋಡಿಕೊಂಡು ಹಾಕೋರಿ. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಇರ್ತೈತಲ್ಲಿ, ಏಲಕ್ಕಿ ಪೌಡ್ರನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರುವಂಥದ್ದು ಏಲಕ್ಕಿ ಪೌಡ್ರನ್ನು ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ ರೀ. ಮತ್ತು ಈ ಥರ ನೀಟಾಗಿ ಹಾಲಿನ ಅಂಶ, ನೀರಿನ ಅಂಶ ಯಾವುದೂ ಅದರಲ್ಲಿ ಇರಬಾರ್ದು ರೀ. ಅದು ಎಲ್ಲನೂ ಹೋಗೋವರೆಗೂ ನಾವು ಏನು ಮಾಡಬೇಕು ಅಂತಂದರೆ ಈ ಥರ ಫ್ರೈ ಮಾಡ್ಕೋತಾನೆ ಇರ್ಬೇಕು ರೀ ನಾವು. ಅಂದರೆ carrot halwa ಅಥವಾ ಗಜ್ರಿ ಹಲ್ವಾ ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ ರೀ ಅದು. ಓಕೆ, ಈ ಥರ ಎಲ್ಲ ಆದಮೇಲೆ ನಾನು ಒಂದು ನಾಲ್ಕು ಗೋಡಂಬಿ ಅಥವಾ ಒಂದು ನಾಲ್ಕು ಬದಾಮನ್ನು ತೊಗೊಂಡು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ನಾವು ತುಪ್ಪದಲ್ಲಿ ಬೇಕಾದರೂ ಹಾಕಿ ಹಾ ಕರ್ಕೊ ತುಪ್ಪದಲ್ಲಿ ಬೇಕಾದ್ರೂ ಫ್ರೈ ಮಾಡ್ಕೊಂಡು ಹಾಕ್ಬೋದು, ಅಥವಾ ಹಾಗೇನಾದರೂ ಹಾಕ್ಕೋಬೋದು, ನಡೆಯುತ್ತೆ, ನಿಮ್ಮ ಇಷ್ಟ. ಅದನ್ನು ನಿಮ್ಗೆ ಹೇಗೆ ಹಾಕೋತಾರೆ ಅದು ನಿಮಗೆ ಬಿಟ್ಟಿದ್ದು. ಇವಾಗ ಈ ಥರ ಎಲ್ಲ ನೋಡಿ, ಇವಾಗ ಹಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ಪೂರ್ತಿಯಾಗಿ ರೆಡಿಯಾಗಿದೆ ಅದು ಹಲ್ವ. ಮತ್ತೆ ಒಂದು ಐದು ನಿಮಿಷ ಇಟ್ಟು ಉಮ್ಗೊಳ್ಳೋವರೆಗೂ ಬಿಟ್ಟು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಒಂದು ನೀರಿನ ಅಂಶ ಒಂದು ಸ್ವಲ್ಪನೂ ಇಲ್ಲ, ಹಾಲಿನ ಅಂಶನೂ ಕೂಡ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ನಿಮಗೂ ಇದೇ ಥರ carrot ಹಲ್ವ ಕಡಿಮೆ ಪದಾರ್ಥದಲ್ಲಿ ಮತ್ತು ಕಡಿಮೆ ವೇಗದಲ್ಲಿ ಕ್ವಿಕ್ಕಾಗಿ ಮಾಡ್ಕೊಂಡು ತಿನ್ ತಿನ್ನಬೇಕು ಅಂದ್ಕೊಂಡ್ರೆ ದಯವಿಟ್ಟು ಮಾಡ್ಕೊಂಡು ತಿನ್ನಿ. ಟೇಸ್ಟ್ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Like and share. Okay, bye.